ಮುದ್ದುಸೊಸೆ ಸೀರಿಯಲ್ನ ಮೊದಲ ಪ್ರೋಮೋ ಬಿಟ್ಟಾಗ್ಲೇ ಮುದ್ದುಸೊಸೆ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ಮುದ್ದು ನಟಿ ಬಗ್ಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು. ಎಸ್, Vidya ಅನ್ನುವಂತ ಹೈಸ್ಕೂಲ್ ನಟಿ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರುವಂತಹ ಈ ನಟಿ ಈಗಾಗ್ಲೇ ತೆಲುಗುನಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಪ್ರತಿಭಾ ಠಾಕೂರ್ ಅನ್ನುವಂತಹ ಈ Vidya ಪಾತ್ರಧಾರಿ ಏನಿದ್ದಾರೆ, ಇದೇ ಫಸ್ಟ್ ಟೈಮ್ ಕನ್ನಡದಲ್ಲಿ ಅಭಿನಯಿಸ್ತಿದ್ದು. ಪ್ರೋಮೋದಲ್ಲಿರುವಂತಹ ವಿಷಯ ಬಿಟ್ಟು ಸೀರಿಯಲ್ನಲ್ಲಿ ಅಂಥದ್ದೇನಿದೆ, ಹಾಗೆ ಹೈಸ್ಕೂಲ್ ಸೊಸೆಯಾಗಿ ಹೇಗಿತ್ತು ಅವರ ಅನುಭವ, ಇದೆಲ್ಲವನ್ನ ಗ್ಯಾರಂಟಿ ನ್ಯೂಸ್ ಜೊತೆ ಹಂಚ್ಕೊಂಡಿದ್ದಾರೆ. ನೋಡ್ಕೊ ಬನ್ನಿ.
ಇವಳ್ ಹಾಂಗೆ ಯಾರು ಇಲ್ಲ ಕಲಾ, ಕೂಳೆ ಮಾಡೋ ಚೆಲುವಿ ಕಲಾ.
ಮುದ್ದು ಸೊಸೆ ಸೀರಿಯಲ್ನ ಮೊದಲ ಪ್ರೋಮೋ ಬಂದಾಗ್ಲೇ ಮುದ್ದು ಸೊಸೆಯಾಗಲಿರೋ ಮುದ್ದು ನಟಿಯ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು. ಹೈಸ್ಕೂಲ್ ಹುಡುಗಿ Vidya ಪಾತ್ರದಲ್ಲಿ ಮಿಂಚ್ತಾ ಇರೋ ಈ ಮುದ್ದು ನಟಿ ತೆಲುಗಿನಲ್ಲಿ ಈಗಾಗ್ಲೇ ವೆರಿ ಪಾಪ್ಯುಲರ್ ಆಗಿದ್ದಾರೆ. Vidya ಪಾತ್ರದಲ್ಲಿ ಮಿಂಚ್ತಾ ಇರೋ prathima ಇದೇ ಮೊದಲ ಬಾರಿಗೆ ಕನ್ನಡ ಸೀರಿಯಲ್ನಲ್ಲಿ ನಟಿಸ್ತಾ ಇದ್ದು, ಪ್ರೋಮೋದಲ್ಲಿ ಇರೋ ವಿಷಯ ಬಿಟ್ಟು ಸೀರಿಯಲ್ ಹೇಗಿರುತ್ತೆ, ಹೈಸ್ಕೂಲ್ ಸೊಸೆಯಾಗಿ ನಟಿಸ್ತಾ ಇರೋ ಅನುಭವ ಹೇಗಿದೆ ಅಂತ ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ್ದಾರೆ. ತಮಿಳು ಸೀರಿಯಲ್ನ ರೀಮೇಕ್ ಆಗಿದ್ರು ಮುದ್ದು ಸೊಸೆ ಪ್ರೋಮೋದಿಂದ ನಿರೀಕ್ಷೆ ಹುಟ್ಟಿಸಿದೆ. ColorsKannada ದ ಈ ಹೊಸ ಸೀರಿಯಲ್ಗೆ ಇಷ್ಟು ಹೈಪ್ ಸಿಗೋದಕ್ಕೆ ಕಾರಣ ಕಂಟೆಂಟ್ ಒಂದಾದ್ರೆ, ಇನ್ನೊಂದು ಕಾರಣ ಸೀರಿಯಲ್ನ ಕಾಸ್ಟಿಂಗ್. Trivikram ಹೀರೋ ಆಗಿ ಎಲ್ಲರ ಗಮನ ಸೆಳೀತಾ ಇದ್ರೆ, ಹೀರೋಯಿನ್ Vidya ಪಾತ್ರದಲ್ಲಿರೋ ಪ್ರತಿಮಾ ಠಾಕೂರ್ ಕೂಡ ನೋಡುಗರ ಮನಸ್ಸು ಗೆದ್ದಿದ್ದಾರೆ. ಹೇಗಿದೆ ಮುದ್ದು ಸೊಸೆಯ ಶೂಟಿಂಗ್ ಅನುಭವ? ನಮ್ಮ ರಿಪೋರ್ಟರ್ ಬಳಿ ಏನೆಲ್ಲ ಹೇಳ್ಕೊಂಡ್ರು ನೀವೇ ನೋಡ್ಕೊಂಡು ಬನ್ನಿ.
ಬಾರವ್ವ, ದ್ಯಾವತೆ ಹಂಗೆ ಕಾಣ್ತಾ ಇದೆಯಾ?
ನಮ್ಮ ಜೊತೆ ಮುದ್ದು ಮುದ್ದಾಗಿ ಮಾತಾಡುವಂತಹ ಮುದ್ದಾಗಿರುವಂತಹ ಮುದ್ದು ಸೊಸೆ ನಟಿ prathima ಅಂದರೆ Vidya ಅವರಿದ್ದಾರೆ. ಬನ್ನಿ ಇವತ್ತು ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಎಷ್ಟು ಎಕ್ಸೈಟೆಡ್ ಆಗಿದ್ದಾರೆ. ಆ, ಮುದ್ದು ಸೊಸೆ ಆನ್ ಏರ್ ಆಗ್ತಾ ಇದೆ. ಸೊ ಎಷ್ಟು ನರ್ವಸ್ನೆಸ್, ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ನರ್ವಸ್ನೆಸ್ ಏನಿಲ್ಲ. ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನರ್ವಸ್ ಅಂತ ಏನೂ ಇಲ್ಲ, ತುಂಬ ಖುಷಿ ಇದೆ, ತುಂಬ ಎಕ್ಸೈಟ್ಮೆಂಟ್ ಅನ್ನೋದು ಜಾಸ್ತಿ ಇದೆ. ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತಾ ಇದ್ದೀವಿ ಅಲ್ವಾ, ಸೊ ಅದಕ್ಕೆ.
ಈಗ ವಿದ್ಯಾಗೆ ಡಾಕ್ಟರ್ ಆಗೋ ಆಸೆ, ಆದರೆ ಈಗ ಹಸೆಮಣೆ ಇರೋದಕ್ಕೆ ಎಲ್ಲ ಸಿದ್ಧತೆಗಳು ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಎಷ್ಟು ಬೇಜಾರಿದೆ?
ತುಂಬ ಬೇಜಾರಿದೆ. ಓದಬೇಕು, ಓದಿ ಒಂದು ಒಳ್ಳೆ ಡಾಕ್ಟರ್ ಆಗಬೇಕು, ನಮ್ಮ ನಮ್ಮ ಮನೇಲಿ ಇರೋ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಬೇಕು ಅಂತ ತುಂಬ ಕಷ್ಟಪಡ್ತಾ ಇದ್ದೀನಿ. ಸೊ ಬಟ್ ನಾನು ಡಾಕ್ಟರ್ ಆಗೇ ಆಗ್ತೀನಿ, ಅದು ಏನೇ ಆಗಲಿ ನಾನು ಡಾಕ್ಟರ್ ಆಗೇ ಆಗ್ತೀನಿ.
ಈಗ ನಿಮ್ಮ ಮದ್ವೆನ ನಿಲ್ಸಕ್ಕೆ ನೀವೇ ಏನಾದರೂ ಫೋನ್ ಮಾಡಿದ್ರಾ?
ಅದೆಲ್ಲ ನೀವು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. <laughs> ನಾನೇ ಮಾಡ್ತೀನಾ ಅಥವಾ ಬೇರೆಯವ್ರು ಫೋನ್ ಮಾಡ್ತಾರಾ, ಏನಾಗುತ್ತೆ ಅನ್ನೋದನ್ನ ನೀವು ಮುಂದೆ ನೋಡ್ತಾ ಹೋಗ್ತೀರಾ ಸೀರಿಯಲಲ್ಲಿ.
ಈಗ ಓದು ಅಂತಂದ್ರೆ ವಿದ್ಯಾಗೆ ತುಂಬಾ ಇಷ್ಟ. Vidya ವಿದ್ಯಾನ ಪಡ್ಕೋಬೇಕು ಅಂತ ತುಂಬಾ ಸಾಹಸ ಮಾಡೋ ಥರ ಆಗಿದೆ ಈಗ. ಸೊ ಈಗ ಡಾಕ್ಟರ್ ಆಗೋ ಕನಸು ಹೇಗೆ ಶುರು ಆಯ್ತು?
ಅದು ನಾನು ಚಿಕ್ಕ ವಯಸ್ಸಿಂದನೂ ಲೈಕ್ ಇವಾಗ ನಮ್ಮ ಹಳ್ಳಿಗಳಲ್ಲೆಲ್ಲ ಒಂದು ಒಳ್ಳೆ ಹಾಸ್ಪಿಟಲ್ಸ್ ಇರಲ್ಲ. ಸೊ ಒಳ್ಳೆ ಹಾಸ್ಪಿಟಲ್ ಇದ್ದರೆ ಒಳ್ಳೆ ಡಾಕ್ಟರ್ಸ್ ಇರಲ್ಲ. ಸೊ ಅದಕ್ಕೆ ನಮ್ಮ ಹಳ್ಳಿ ವಾತಾವರಣನ ನೋಡಿಬಿಟ್ಟು ಚಿಕ್ಕ ವಯಸ್ಸಿಂದನೂ ನಾನು ಅಲ್ಲೇ ಅಲ್ವಾ ಹುಟ್ಟಿ ಬೆಳೆದಿದ್ದು. ಸೊ ಅದಕ್ಕೆ ಅಲ್ಲಿರೋ ಅಟ್ಮಾಸ್ಮೆ ಅಟ್ ಸೊ ಅಲ್ಲಿರೋ ವಾತಾವರಣನ ಎಲ್ಲ ನೋಡಿಬಿಟ್ಟು ನನಗೆ ಅವಾಗಿಂದ ಅನಿಸಿದ್ದು ಡಾಕ್ಟರ್ ಆಗಬೇಕು, ಒಂದು ಒಳ್ಳೆ ಡಾಕ್ಟರ್ ಆಗಬೇಕು, ಜನಗಳಿಗೋಸ್ಕರ ಏನಾದರೂ ಮಾಡಬೇಕು ಅನ್ನೋ ಕನಸು ಅವಾಗಿಂದ ಸ್ಟಾರ್ಟ್ ಆಗಿತ್ತು.
ಈಗ ನಿಮ್ಮ ಮದ್ವೆ ಮುರಿದಾಗ ನಿಮ್ಗೆ ಎಷ್ಟು ಖುಷಿ ಆಯ್ತು? ಅಂದ್ರೆ ನೀವು ಎಕ್ಸಾಮ್ ಬರೀತಾ ಇದ್ದಿದ್ದನ್ನ ನಾವು ನೋಡಿದ್ವಿ, ಆಗ ಸೆಕೆಂಡ್ ಪಿ ಯು, ಇನ್ನು ಮೈನರ್ ಇರ್ತೀರ. ಸೊ ಮದ್ವೆ ನಿಂತೋಯ್ತು ಅಂದಾಗ ನಿಮ್ಗೆ ಎಷ್ಟು ಖುಷಿ ಆಯ್ತು?
ಸಿಕ್ಕಾಪಟ್ಟೆ ಖುಷಿ ಆಯಿತು ನಿಜವಾಗ್ಲೂ. ಮದುವೆ ಬೇಡ ಅಂತ ಅಲ್ಲ, ನನಗೆ ಇವಾಗ ಇಂಪಾರ್ಟೆಂಟ್ ಇರೋದು ಓದು. ಓದ್ಬಿಟ್ಟು ಒಂದು ಒಳ್ಳೆ ಡಾಕ್ಟರ್ ಆಗ್ಬೇಕನ್ನೋದು ನನ್ನ ಕನಸು. ಅದು ಕನಸು ನನಸಾಗೋವರೆಗೂ ನನಗೆ ಮದುವೆ ಬೇಡ ಅಂತ ಕೂತಿದ್ದೀನಿ ಅಷ್ಟೆ.
ಈಗ Trivikram ಅವರು ನೀನೇ ನಮ್ಮ ನಮ್ಮ ಮನೆ ಸೊಸೆ, ನೀನೇ ನನ್ನ ಹೆಂಡತಿ ಅಂತಂದಾಗ, ಅಂದ್ರೆ Bhadregowda ರು, ನಿಮ್ಗೆ ಆ ಮೊಮೆಂಟಲ್ಲಿ ಏನ್ ಅನ್ಸ್ತಾ ಇರತ್ತೆ?
ಏನನ್ನಿಸ್ತು? ಅಯ್ಯೋ ಇಲ್ಲ, ಬೈಕೊಳ್ಳೋದಲ್ಲ, ಅವ್ರು ಒಳ್ಳೆಯವರೇ, ತುಂಬ ಒಳ್ಳೆಯವರೇ.
ಬೈಕೋತಾ ಇರ್ತೀರಾ?
ಬಟ್ ಅವ್ರು ಬಂದು ಹಂಗೆ ಹೇಳಿದಾಗ ಏನು ಮಾಡಬೇಕು ತೋಚಲೇ ಇಲ್ಲ ನನಗೆ. ಸೊ ಅದಕ್ಕೆ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಮದುವೆ ಆಗ್ತೀನಾ ಇಲ್ಲ ಇಲ್ಲ. ಬಟ್ ನನ್ನ ಮೈಂಡಲ್ಲಿರೋದು ಒಂದೇ ಡಾಕ್ಟರ್ ಆಗಬೇಕು ಅಂತ, ಬಟ್ ಅದು ಆಗೇ ಆಗ್ತೀನಿ. ಆದರೆ ಮದುವೆ ಆದರೆ ಲೇಟಾಗಿ ಆಗ್ತೀನಿ ಅಷ್ಟೇ.
ಈಗ ನಿಮ್ಮ ತಾಯಿ ಅವರಿಗೂ ಕೂಡ ಮದ್ವೆ ಮಾಡಬೇಕು ಅನ್ನೋ ಒಂದು ಬೇಡವಾ ಅನ್ನೋ ಒಂದು ಗೊಂದಲ ಕೂಡ ಆಗಾಗ ಕಾಣಿಸ್ತಾ ಇರತ್ತೆ. ಅಂದ್ರೆ ನಿಮ್ಗೆ ಈ ಸಂಬಂಧ ತಗೊಂಡ್ ಬಂದಿದ್ಯಾರು? ಅಂದ್ರೆ Bhadregowda ರು ಮನೆ ಕಡೆಯಿಂದಾನೇ ಬಂದಿದ್ದ ಹೇಗೆ?
ಇಲ್ಲ, ಇದನ್ನು ತೊಗೊಂಬಂದಿದ್ದು ಅವ್ರು ನನ್ನ ನೋಡಿಬಿಟ್ಟು ಇಷ್ಟಪಡ್ತಾರೆ. ಸೊ ಅವ್ರಿಗೆ ಇಷ್ಟ ಆಗಿರೋದ್ರಿಂದ ನಮ್ಮ ಮನೆ ಹತ್ರ ಅಂದರೆ ಮಾತುಕತೆಗಂತ ಬರ್ತಾರೆ. ಬಟ್ ಇದಕ್ಕೆ ಮೇನ್ ಇರೋದು ಅಂದರೆ ನಮ್ಮಪ್ಪನೇ. ನಮ್ಮಪ್ಪ ತುಂಬ ಕುಡಿತಾರೆ ಅಲ್ವಾ, ಸೊ ಅದಕ್ಕೆ ದುಡ್ಡಿಗೋಸ್ಕರ ಆ ಥರ.
ಓಕೆ, ಈಗ ವಧು ದಕ್ಷಿಣೆ ಕೊಟ್ಟು ನಿಮ್ಮನ್ನ ಮದ್ವೆ ಮಾಡಿ ಕಳಿಸ್ಬಿಡೋಣ ಅನ್ನೋ ಪ್ಲಾನ್ ನಿಮ್ಮಪ್ಪದು.
ಹ್ಮ್.
ಏನ್ ಹೇಳ್ತೀರಾ ಇದಕ್ಕೆ?
ಬಟ್ ನಮ್ಮಮ್ಮ ತುಂಬ ಸಪೋರ್ಟಿವ್ ಆ್ಯಕ್ಚುಲಿ ನನಗೆ. ಅವರು ಬೇಡ ಬೇಡ ಅಂತಾರೆ, ಬಟ್ ಅಪ್ಪ ಕೇಳಲ್ಲ.
ಈಗ ನಿಮ್ಗೊಂದು ಪುಟ್ಟ ತಂಗಿ ಕೂಡ ಇದ್ದಾಳೆ. ತಂಗಿ ಜೊತೆ ಸೈಕಲಲ್ಲೆಲ್ಲ ಬಿದ್ದು ಗಾಯ ಎಲ್ಲ ಮಾಡ್ಕೊಂಡಿದ್ರಿ.
<laughs>
<laughs> ಸೊ ನಿಮ್ಮ ತಂಗಿ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್, ನನ್ನ ತಂಗಿ ಬಗ್ಗೆ ಹೇಳಬೇಕು ಅಂದರೆ ತುಂಬ ಕ್ಯೂಟು, ತುಂಬ ಅಂದರೆ ತುಂಬ ಇನ್ನೋಸೆಂಟ್ ಅವಳು. ಆ್ಯಕ್ಚುಲಿ ಫಸ್ಟ್ ಡೇ ಪ್ರೋಮೋ ಶೂಟಲ್ಲೇ ನಾನು ಹೋಗ್ಬಿಟ್ಟು ಅವಳನ್ನ ಬೀಳಿಸ್ಬಿಟ್ಟೆ. ನಾ ಹೇಳಿದೆ, ನಂಗೆ ಅದು ಸೈಕಲ್ ಬ್ಯಾಲೆನ್ಸ್ ಆಗಲಿಲ್ಲ ಇಬ್ಬರಿಗೂ, ಇಬ್ರನ್ನ ಅಂದರೆ ಒಬ್ರನ್ನ ಹಿಂದೆ ಕೂರಿಸ್ಕೊಂಡ್ಬಿಟ್ಟು ಓಡಿಸ್ಬೇಕು ಅಂದರೆ ನಂಗೆ ಬ್ಯಾಲೆನ್ಸ್ ಆಗಲಿಲ್ಲ. ನಾನು ಅವ್ರಿಗೆ ಹೇಳಿದ್ದೆ ನಂಗೆ ಬ್ಯಾಲೆನ್ಸ್ ಆಗಲ್ಲ ಆಗಲ್ಲ ಅಂತಂದರೆ ಅವ್ರು ಇದ್ಬಿಟ್ಟು ಇಲ್ಲ ಟ್ರೈ ಮಾಡಿ ಅಂತ ಹೇಳಿದ್ರು. ಬ್ಯಾಲೆನ್ಸ್ ಸಿಕ್ತು ಅಂದ್ಕೊಂಡೆ, ಅನ್ನೋಷ್ಟ್ರಲ್ಲಿ ಹೋಗಿ ಬೀಳಿಸ್ಬಿಟ್ಟೆ. ಸಾರಿ, ಇವಾಗೂ ಸಾರಿ. ಇಲ್ಲ, ಅವಳ ಕೈಯೆಲ್ಲನೂ ನನಗೇನು, ನಾನು ಬಿದ್ದೆ, ಬಟ್ ನಂಗೇನು ಅಷ್ಟು ಏಟಾಗಲಿಲ್ಲ. ಅವಳಿಗೆ ತುಂಬ ಏಟಾಗೋಯ್ತು, ಕೈಯೆಲ್ಲ ಇದಾಗ್ಬಿಟ್ಟಿತ್ತು, ತೆರೆದೋಗ್ಬಿಟ್ಟಿತ್ತು.
ಈಗ ಮಂಡ್ಯ ಸ್ಲ್ಯಾಂಗು ಎಷ್ಟು ಕಷ್ಟ ಆಯಿತು ಕಲಿಯೋದಕ್ಕೆ? ನೀವು ಬಳ್ಳಾರಿಯವರು, ಸ್ವಲ್ಪ ತೆಲುಗು ಇನ್ಫ್ಲೂಯೆನ್ಸ್ ಜಾಸ್ತಿ ಅನ್ಸುತ್ತೆ ಆ ಕಡೆ. ಬಟ್ ನಿಮಗೆ ಈ ಮಂಡ್ಯ ಸ್ಲ್ಯಾಂಗ್ ಎಷ್ಟು ಕಷ್ಟ ಆಯಿತು, ಮಂಡ್ಯ ಆ, ಭಾಷೆ ಮಾತಾಡೋದಕ್ಕೆ?
ಹ್ಮ್. ನಾನು ಆ್ಯಕ್ಚುಲಿ ಮಾಕ್ ಶೂಟಲ್ಲಿ ಮಾಡ್ಬೇಕಾದ್ರೆ ಸುಂದರೇಶ್ ಸರ್ ಹೇಳಿದ್ರು, ತುಂಬ ಕಷ್ಟ ಆಗುತ್ತೆ ಭಾಷೆ ಬಂದಿಲ್ಲ ಅಂತ. ಸೊ ಅವ್ರು ಹಂಗೆ ಹೇಳಿದ್ರಲ್ವಾ, ಅದನ್ನ ಚಾಲೆಂಜಿಂಗ್ ಆಗಿ ತೊಗೊಂಡು ನಾನು ಕಲಿತಾ ಇದ್ದೀನಿ. ಏನು ಗೊತ್ತಾ, ಅಲ್ಲಿ ಶೂಟ್ ಮಾಡ್ತೀವಲ್ವ, ಅಲ್ಲಿ ಶೂಟ್ ಮಾಡಿದಾಗೆಲ್ಲ ಅವ್ರ ಜೊತೆ ಇವಾಗ ಮಂಡ್ಯ ಸೈಡೆಲ್ಲ ನಾವು ಶೂಟ್ ಮಾಡಿರ್ತೀವಲ್ಲ, ಅಲ್ಲೆಲ್ಲ ಜನ ಮಾತಾಡ್ತಾರಲ್ವ, ಆ ಸ್ಲ್ಯಾಂಗ್ನ ಒಂದು ಎರಡು ಮೂರು ಸತಿ ನಾವು ಕೇಳಿಸ್ಕೊಂಬಿಟ್ರೆ ಅದು ನಮಗೆ ಸ್ಲ್ಯಾಂಗ್ ಬಂದ್ಬಿಡುತ್ತೆ. ನಾನು ಹರಿಣಿಯಮ್ಮ ಅದನ್ನೇ ಮಾಡ್ತೀವಲ್ಲ ಹೋದಾಗ. ಸೊ ಅವ್ರು ಮಾತಾಡೋದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಬಿಟ್ರೆ ಆ ಸ್ಲ್ಯಾಂಗ್ ಬಂದ್ಬಿಡುತ್ತೆ.
ಒಂದು ಡೈಲಾಗ್ ಹೇಳಿ ನಿಮ್ಮ ಮಂಡ್ಯ ಸ್ಲ್ಯಾಂಗಲ್ಲಿ.
ಸ್ಲ್ಯಾಂಗ್ ಎಲ್ಲ ಮಂಡ್ಯ ಹುಡುಗಿರ್ ಗೊತ್ತು, ನಿಮ್ಗೇನು ಗೊತ್ತು? <laughs>
ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮುದ್ದು ಸೊಸೆಯಲ್ಲಿ ಹೇಗೆ ಮುದ್ದು ಮುದ್ದಾಗಿದ್ದಾರೋ ಹಾಗೆ ಇದ್ದಾರೆ. ಸೊ ಅಷ್ಟೇ ಚೆನ್ನಾಗಿ ಮುದ್ದು ಮುದ್ದಾಗೆ ಹೇಳಿದ್ರಿ. ಆ, ಈಗ ನಿಮ್ಮ ಕನಸೇನಿದೆ ಅದು ನನ್ಸಾಗೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ. ಆದರೆ ಈ ಮದುವೆ ಅನ್ನೋದು ನಿಮಗೆ ಅಡ್ಡ ಆಗ್ತಾ ಇದೆಯಾ?
ಹೌದು, ತುಂಬ ಅಂದರೆ ತುಂಬ ಅಡ್ಡ ಆಗ್ತಾ ಇದೆ. ಇದು ಒಂದು ಸಾಲ್ವ್ ಆಗಿಬಿಟ್ರೆ ನಾನು ಆರಾಮಾಗಿ ಓದ್ಕೊಂಡು ನನ್ನ ಲೈಫ್ ಏನಿದೆ ಅದನ್ನ ನಾನು ನೋಡ್ಕೊಂಡು ಹೋಗ್ತೀನಿ ಅಲ್ವಾ. ಮದುವೆ ಅನ್ನೋದು ನಿಜವಾಗ್ಲೂ ತುಂಬ ಅಡ್ಡ ಆಗ್ಬಿಟ್ಟಿದೆ ನಮಗೆ.
ಈಗ ನಿಮಗೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂದರೆ ಅದು ಕಾಲೇಜಲ್ಲಿ. ಇವಾಗ ಅಲ್ಲಿಗೂ ಕೂಡ ಇವರು ಡ್ರಾಪ್ ಮಾಡ್ತೀನಿ ಅಂತ ಗಾಡಿ ತಗೊಂಡು ಬರ್ತಾರೆ, ಎಷ್ಟು ಬೇಜಾರಾಗತ್ತೆ?
ಬೇಜಾರಲ್ಲ, ಅವ್ರದ್ದು ಮನಸ್ಸಿನಲ್ಲಿರೋ ಭಾವನೆ ಅವ್ರು ಹೇಳ್ಕೊಂಡಿದ್ದಾರೆ. ಬಟ್ ನನ್ನ ಮನಸ್ಸಲ್ಲಿ ಆ ಥರ ಏನೂ ಭಾವನೆ ಇಲ್ಲ. ಸೊ ಅವರು ಓಕೆ, it's okay, drop ಮಾಡ್ತಾರಲ್ವಾ, ಅದಾದಮೇಲೆ ಸ್ಕೂಲು ಅಂದರೆ ಕಾಲೇಜಿಗೆ ಹೋಗ್ತೀನಲ್ವ, ಅಲ್ಲಿ ಓದ್ಕೊಂಡ್ರೆ ಆಯಿತು ಅಂತ ಅಷ್ಟೆ.
ಯಾವಾಗಿಂದ ಆಡಿಯನ್ಸ್ ಏನಿದ್ದಾರೆ ಅವರು ನಿಮ್ಮ ಸೀರಿಯಲ್ನ ನೋಡ್ಬೋದು, ಯಾವತ್ತಿಂದ ಆನ್ ಏರ್ ಆಗ್ತಾ ಇದೆ, ಆ, ಯಾಕೆ ನೋಡಬೇಕು ಅನ್ನೋದನ್ನ ನೀವೇ ಹೇಳ್ಬಿಡಿ.
ಹ್ಞೂ ನಮ್ಮ ಮುದ್ದು ಸೊಸೆ ಏಪ್ರಿಲ್ ಫೋರ್ಟೀನ್ತಿಂದ ಟೆಲಿಕಾಸ್ಟ್ ಆಗ್ತಾ ಇದೆ ಸೆವೆನ್ ತರ್ಟಿಗೆ ColorsKannada ದಲ್ಲಿ. ಎಲ್ಲರೂ ಮಿಸ್ ಮಾಡದೆ ನೋಡಿ. ಏನಕ್ಕೆ ಮುದ್ದು ಸೊಸೆನ ನೋಡಬೇಕು ಅಂತ ಅಂದರೆ, ಒಂದು ಹೆಣ್ಮಗು ಅಂದರೆ ಇವಾಗ ಹಳ್ಳಿ ಕಡೆ ಎಲ್ಲ ನೀವು ನೋಡ್ಬೋದು, ಒಂದು ಹೆಣ್ಮಗು ಓದ್ತೀನಿ ಅಂದರೆ ಅವ್ರ ಮನೇಲಿ ಸಪೋರ್ಟ್ ಮಾಡೋರು ಇರೋದಿಲ್ಲ. ಕೆಲವೊಂದು ಸಪೋರ್ಟ್ ಮಾಡಿದ್ರು ಸಮ್ ಪ್ರಾಬ್ಲಮಿಂದ ಮದುವೆನ ಮಾಡಿಸ್ಬಿಡ್ತಾರೆ, ಚಿಕ್ಕ ವಯಸ್ಸಲ್ಲೂ ಮದುವೆ ಮಾಡಿಸ್ಬಿಡ್ತಾರೆ. ಬಟ್ ನಿಮ್ಮ ಮನೆಯಲ್ಲಿ ನಿಮ್ಮ ಹೆಣ್ಮಕ್ಳು ಏನೋ ಒಂದು ಕನ್ಸು ಕಟ್ಟಿರ್ತಾರೆ ಅಲ್ವಾ, ಡಾಕ್ಟರು, ಇಂಜಿನಿಯರು, ನಂತರನೇ ಆ್ಯಕ್ಟರ್ಸ್ ಆಗಬೇಕು ಅಂತಲೂ ಅವರು ತುಂಬ ಕನ್ಸು ಕಂಡಿರ್ತಾರೆ. ಅದನ್ನು ಕೇಳಿ ಕೇಳಿಬಿಟ್ಟು ಅವರಿಗೆ ಸಪೋರ್ಟ್ ಮಾಡಿ ಅಂತಲೇ ಹೇಳೋದು ನಾನು ಎಲ್ರಿಗೂ. ಈ ಸೀರಿಯಲ್ನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ.
ಅವತ್ತು ಹಂಗಾಗ್ಬಾರ್ದಾಗಿತ್ತು ನಮ್ಮ ಮದುವೆಲಿ.
ನಿಲ್ಸಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.